ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmiyojane ಯ ಹಣವನ್ನು ಪಡ್ಕೊಳ್ತಾ ಇರುವಂಥ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಅದು ಏನು ಅಂತ ತಿಳಿಸ್ಕೊಡ್ತೀನಿ. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಳೆದ 2 ತಿಂಗಳಿಂದ ಕಾಯ್ತಾ ಇದ್ದಂತಹ gruhalakshmi ಮಹಿಳೆಯರಿಗೆ ಇವಾಗ ಸರ್ಕಾರದವರು ಒಂದು ಒಳ್ಳೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಸಮಯದಿಂದ ಹಣ ಬರುತ್ತೋ ಇಲ್ವೋ ಅಂತ ಎಲ್ಲರೂ ಕಾಯ್ತಾನೇ ಇದ್ದರು. ಕಳೆದ 2 ತಿಂಗಳಿಂದ lakshmihebbalkar ಅವರು ಸರ್ ಇವತ್ತು ಬರುತ್ತೆ, ನಾಳೆ ರಿಲೀಸ್ ಮಾಡ್ತೀವಿ, ಹಾಗೆ ಹೀಗೆ ಅಂತ ಇದ್ದರು. ಆದರೆ ಇವಾಗ ಒಂದು ಖುಷಿ ವಿಚಾರನ ಹೇಳ್ಕೊಂಡಿದ್ದಾರೆ. ಏನು ಅಂದರೆ, ಮಹಿಳೆಯರಿಗೆ 11ನೇ ಕಂತಿನ ಹಣ ನಾವು ಆಗಲೇ ಬಿಡುಗಡೆನ ಮಾಡಿದ್ದೀವಿ, ಇನ್ನು ಮುಂದೆ ಎಲ್ಲ ಮಹಿಳೆಯರಿಗೂ ಹಣ ಬರುತ್ತೆ ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಇದರಿಂದಾಗಿ ಏನು ಗೊತ್ತಾಗ್ತಿದೆ ಅಂದರೆ, ಅವ್ರು ಏನು ಹೇಳ್ತಿದ್ದಾರೆ, ಇವಾಗ ಹಬ್ಬಗಳು ಬಂದಿರೋದ್ರಿಂದ ಮಹಿಳೆಯರಿಗೆ ಇವಾಗ ತುಂಬ ಖರ್ಚಿರುತ್ತೆ, ಸೊ ಅದಕ್ಕೆ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಹಬ್ಬಕ್ಕೂ ಮುಂಚೆಯೇ ನಾವು ರಿಲೀಸ್ ಮಾಡ್ತಾಯಿದ್ದೀವಿ. ಇನ್ಮೇಲಿಂದ ಅಂದರೆ ನಿನ್ನೆಯಿಂದನೇ ಹಣ ಎಲ್ಲರ ಅಕೌಂಟಿಗೆ ಜಮಾ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ನೋಡಬೇಕು, ಅದನ್ನು ಹೇಳ್ತಾನೆ ಇದ್ದಾರೆ, ಅವತ್ತಿಂದ ಹೇಳ್ತಾನೆ ಇದ್ದಾರೆ. ಸೊ ಇನ್ನು ಯಾರಾದರೂ ಹಣ ಬಂದಿದೆ ಇಲ್ಲ ಬಂದಿಲ್ಲ ಅನ್ನೋದನ್ನು ಗೊತ್ತಾಗಬೇಕು ಅಂದರೆ ಮಹಿಳೆಯರಿಗೆ ಹಣ ಜಮಾ ಆಗಬೇಕಾಗಿದೆ ಅಷ್ಟೇ. ಸೊ ನಾನು ನಿಮಗೆ ಕೇಳ್ಕೊಳ್ಳೋದು ಏನಂದರೆ, ಈ ವಿಡಿಯೋನ ಯಾರಾದರೂ ನೋಡ್ತಾ ಇರೋಂಥ ಮಹಿಳೆಯರಿದ್ದರೆ, ಅಂದರೆ gruhalakshmiyojane ಯನ್ನು ಅಪ್ಲೈ ಮಾಡಿ ಹಣ ಪಡ್ಕೊಳ್ತಾರೋ ಮಹಿಳೆಯರಿದ್ದರೆ, ದಯವಿಟ್ಟು ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಹಣ ಬಂದಿದೆಯೋ ಇಲ್ವೋ ಅನ್ನೋದನ್ನು ನೀವು ತಿಳಿಸೋದ್ರಿಂದ ಬೇರೆಯವ್ರಿಗೂ ಅನುಕೂಲ ಆಗುತ್ತೆ. ಮತ್ತು ಅವ್ರು ಏನು ಹೇಳಿದ್ದಾರೆ ಅಂದರೆ, ಸರ್ಕಾರದವರು 533 ಕೋಟಿ ಹಣನ ಮೊದಲ ಹಂತದಲ್ಲಿ ನಾವು ಬಿಡುಗಡೆನ ಮಾಡಿದ್ದೀವಿ ಮತ್ತು ಕೆಲವೊಂದಷ್ಟು ಜಿಲ್ಲೆಗಳಿಗೆ ಮಾತ್ರ ನಾವು ರಿಲೀಸ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಮಹಿಳೆಯರಿಗೆ, ಅಂದರೆ 1,29,00,000 ಮಹಿಳೆಯರಿಗೆ ನಾವು ಎಲ್ಲನೂ ಹಣನ ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳೋದ್ರಿಂದ ಯಾರ್ಯಾರಿಗೆ ಹಣ ಜಮಾ ಆಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಹಣ ಜಮಾ ಆಗಿಲ್ಲ ಅನ್ನೋದನ್ನು ಸಹ ತಿಳಿಸಿ. ಕಮೆಂಟ್ ಮಾಡಬೇಕಾದ್ರೆ ನಿಮ್ಮ ಒಂದು ಜಿಲ್ಲೆಯ ಹೆಸರನ್ನು ಸಹ ಮೆನ್ಷನ್ ಮಾಡಿ ತಿಳಿಸಿ. ಇದರಿಂದ ಬೇರೆಯವ್ರಿಗೂ ಸಹ ಗೊತ್ತಾಗುತ್ತೆ ಯಾವ ಜಿಲ್ಲೆಗೆ ಹಣ ಬಂದಿದೆ, ಯಾವ ಜಿಲ್ಲೆಗೆ ಬಂದಿಲ್ಲ ಅನ್ನೋದು ಬೇರೆ ಮಹಿಳೆಯರಿಗೂ ಸಹ ಗೊತ್ತಾಗುತ್ತೆ. ಮತ್ತು ಅವ್ರು ಹೇಳಿರೋ ಪ್ರಕಾರ ಏನು ಅಂದರೆ, 26 ಲಕ್ಷ ಮಹಿಳೆಯರಿಗೆ ಇವಾಗ ನಾವು ಮೊದಲ ಹಂತದಲ್ಲಿ ರಿಲೀಸ್ ಮಾಡಿದ್ದೀವಿ. ಅಂದರೆ ನಾನು ಹೇಳಿದಾಗೆ 26 ಲಕ್ಷ ಮಹಿಳೆಯರಿಗೆ 533 ಕೋಟಿಯನ್ನು ನಾವು ಮೊದಲ ಹಂತದಲ್ಲಿ ರಿಲೀಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ನೋಡಬೇಕು, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಎಲ್ಲರಿಗೂ ರಿಲೀಸ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಈ ಒಂದು ತಿಂಗಳಿನಲ್ಲಿ ನಿಮಗೆ 11ನೇ ಕಂತಿನ ಹಣ ಬರ್ಬೋದು. ಮತ್ತು ಇನ್ನು 12ನೇ ಕಂತಿನ ಹಣ ಮತ್ತು ಇನ್ನು ಯಾವಾಗ ಹಾಕ್ತಾರೆ ಏನು ಅಂತ ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಯಾಕಂದರೆ ಮೊನ್ನೆ ಅಷ್ಟೇ siddaramaiah ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಒಂದು ಜೂನ್ ತಿಂಗಳ ಹಣವನ್ನು ನಾವು ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ, ಒಂದು ತಿಂಗಳ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದರು. ಆದ್ದರಿಂದ ಒಂದು ತಿಂಗಳದ್ದು ಬರುತ್ತೋ ಇಲ್ಲ lakshmihebbalkar ಅವರು ಹೇಳಿರೋದ್ರ ಎಲ್ಲ ಒಂದು 4000ನೂ ಹಾಕ್ತೀವಿ ಅನ್ನೋ ಥರ ಅವರು ಹೇಳಿದ್ದಾರೆ, ಅಥವಾ 4000ನೂ ಒಟ್ಟಿಗೆ ಬರುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಏನೇ ಆದರೂ ಒಂದು ವರಮಹಾಲಕ್ಷ್ಮಿ ಹಬ್ಬದ ಮುಂದೆಯೇ ಈ ರೀತಿಯ ಒಂದು ಸರ್ಕಾರದವರು ಈ ಥರ ಒಂದು ಘೋಷಣೆನ ಮಾಡಿರೋದ್ರಿಂದ ಎಲ್ಲ ಒಂದು ಮಹಿಳೆಯರಿಗೆ ಹಬ್ಬದ ಟೈಮಲ್ಲಿ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು gruhalakshmiyojane 11ನೇ ಕಂತಿನ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲಲ್ಲಿ ನಾನು ಪ್ರತಿನಿತ್ಯ ಅಪ್ಡೇಟ್ನ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.